ಅವಾಗಿನ ಮಂದಿ ಒಳ್ಳೆ ಮಂದಿ.
ಒಳ್ಳೆ ಮಂದಿ ಅವಾಗ.
ಹ್ಞೂ.
ಅವಾಗ ನೀವು ಗುದ್ದಾಡ್ತಿದ್ದಿಲ್ಲಪ್ಪ.
ಕೂಲಿ ಎಷ್ಟು ಇರ್ತಿತ್ತು?
ಬರೀ 2 ರೂಪಾಯಿ 3 ರೂಪಾಯಿ.
ಹಾಂ.
ಬರೀ ಇದು 3 ರೂಪಾಯಿ ಕೊಡ್ತಿದ್ರು.
ಹ್ಞೂ.
ಅಂದ್ರೆ ಅವು ಉಪವಾಸ ಸತ್ಯವು.
ಹೌದಲ್ಲ?
ಹೌದಪ್ಪ, ಹಿಚ್ಚಲು ಕೊಬ್ಬರಿ ತಿಂದೀವಿ, ನವಣೆ ಹಿಚ್ಚಲು ಕೊಬ್ಬರಿ ತಿಂದೀವಿ, ಆಲಿ ಪಲ್ಯ ತಿಂದೀವಿ, ಒಳಗೆ ಇದ್ದಿದ್ದು ಹೇಳ್ಬೇಕು.
ಹಿಚ್ಚಲ್ ಕೊಬ್ಬರಿ. ಹ್ಞೂ. ಹ್ಞೂ.
ನವಣೆ ತೌಡು ತಿಂದೀವಿ, ಕೊರ್ಜಿ ಪಲ್ಯ ತಿಂದೀವಪ್ಪ, ಅಣ್ಣಿ ಪಲ್ಯ ತಿಂದೀವಿ.
ಹ್ಞೂ. ಹ್ಞೂ.
ಅಂದ್ರೆ ಅವು ಏನು ತಿಂದಿದ್ರು ಅದು ಇದು ಹುಳಿ ಮಜ್ಜಿಗೆ ಅಂತ ಇರ್ತೈತಲ್ಲ, ಮೆಕ್ಕೆಜೋಳ ರೇಟಾಗ.
ಹುಳಿ ಮಜ್ಜಿಗೆ ಅಂದ್ರೆ?
ಅದು ಹಿಂಗೆ ಗುಂಪಿನಾಗ ಇರ್ತೈತಲ್ಲ, ಹಂಗೆ ಕಲಿ ತಿಕ್ಕೆ ತಿಕ್ಕೆ ಡಬ್ಬಗಳ ಹಣ್ಣು ಅದನ್ನ ತಿಂತಿದ್ವಿ.
ಹಾಂ. ಹುಳಿ ಮುಂಜಿ ಅಂದ್ರೆ ಗೊತ್ತಿಲ್ಲಪ್ಪ ನನಗೆ.
ಅದು ಹಿಂಗೆ ಇರ್ತೈತೆ, ಅದು ಉಳ್ಳಗಿರ್ತೈತೆ, ಅಲ್ಲಿ ಇದು ಹಳಲ್ ಕಲರ್ ಐತಿ.
ಕೂಲಿ ಎಷ್ಟು ನಿಮ್ದು ಅವಾಗ?
ಬರೀ ನಮ್ಮನ್ನ ಯಾರು ಕರ್ತಿದ್ರು ಅವಾಗ?
ಹಾಂ.
ಭೀಮ ನಾವು ಹೋಗ್ಕಂತೀವಿ, ಬರೀ 3 ರೂಪಾಯಿ ಕೊಡ್ತಿದ್ರು ನಮ್ಗೆ ಕೆರೆದಕ್ಕೆ.
3 ರೂಪಾಯಿ?
ಬರೀ ಬರುವ ಬರುವಯ.
ಓ ನೀನು ಕೋಡಿ.
ಮತ್ತು ಅದನ್ನು ಕರೆಯೋರಿಲ್ಲ.
ಹ್ಞೂ.
ಈ ದೇವಕ್ಕೆ ಅವಪ್ಪ ಅವಕ್ಕೆ ಬರ್ತದೆ ನೋಡು.
ಹ್ಞೂ.
ಅವು ಅಮ್ರಣ್ಣ ಅವರು ಅಯ್ಯಣ್ಣ ಇದ್ರೆ ಅದು ಆಗ್ಲಲ್ಲ ಅಲ್ಲ, ಅವು ಆಗ್ಲಲ್ಲ ಮಕ್ಕಂದು ಬರಾಗ ಹಾಜಿರಿ ತುಂಬಿ ಬರ್ತದವು.
ಹ್ಞೂ. ಹ್ಞೂ.
ನಮ್ಮ ಕಿವ್ರದೇವವ ಅದು ಹಿಂಗೆ ಮಾಡ್ತದೋ.
ಓ ನೀನು. ಹ್ಞೂ.
ಮತ್ತು ಏನು ಮಾಡ್ತ ನಡಿ ಇರಲಿ.
ಅಂದ್ರೆ ಆಗ್ಯಾವ ಪಾಗ್ಯಾವದಾಗ ಹಾಕಿರ್ತದ್ರಂತಲ್ಲ ಜೋಳ?
ಹಾಂ, ಆಗ್ಯಾಕೆ ಆಗ್ತದ್ರಿ. ನಮ್ಮೂರು 100 ಆಗ್ಯಾವ ಹೋಗ್ಬಿಟ್ಟ ನೋಡು.
ಹೌದು, 100 ಆಗ್ಯಾವ?
100 ಆಗ್ಯಾವ ಹೋಗ್ಯಾವ ನೋಡು.
ಹ್ಞೂ.
ಈ ಬಗ್ಗರ್ನಿಂಗ ಅವ್ನ ಮನೇಲಿದ್ದ ಅಷ್ಟು ಅವೆಲ್ಲ ಅಷ್ಟು ಒಳಗೆ ಪಳ್ಳು.
ಹ್ಞೂ. ಅವ್ನು ತೆಗಿಬೇಕಾರೆ ಜೋಳ ಕೊಡ್ತಿದ್ರು ಅಂತ ಕಾಯ್ಕೊಂಡ್ರದ.
ಜೋಳ ಕೊಡ್ತದ್ರಿ ಈ ಮುರುಡನಪ್ಪಗ.
ಹ್ಞೂ. ಅಲ್ಲ, ಎಷ್ಟು ಕೊಡ್ತಾರೆ ಜೋಳ ತೆಗಿಬೇಕಂದ್ರೆ?
ಒಂದು 10 ಸೇರು ಕೊಡ್ತದ್ರಿ ನೋಡು. ಅಂತ ತೆಗೆದ್ಗಳೇನೋ ಜೋಳ ಇಲ್ದಾಗ 10 ಸೇರು ಕೊಡು, 5 ಸೇರು ಕೊಡು ಅಂತ ಹೋಗ್ತದ್ರಿ ಕನ್ನಡ ಗಂಗಪ್ಪಗ.
ಹ್ಞೂ. ಹ್ಞೂ.
ಅವ ನಮ್ಮ ಮಂದಿಗೆ ಇದ್ದಿಲ್ಲ.
ಹ್ಞೂ.
ಈಗ ನಮ್ಮ ಮಂದಿ ನೋಡಂಗೆ ಆಗ್ಯಾರಪ್ಪ.
ಹ್ಞೂ.
ಅವ ಕುರುಬ್ರ ಮಂದಿ ಏನು ಅನ್ಬೇಕು, ಕೋಲಿ ಒಬ್ಬರು ಕುಲ್ ಕಣ್ಣೀರು ನೋಡು ಅಂತ.
ದುಡಿಯೋಕೆ ಹೋಯ್ದ್ರೇನೋ ನೀವು? ದುಡಿಯೋಕೆ ಹೋಯ್ದ್ರೇನೋ? ದುಡ್ತಿದ್ರಿ?
ಎಲ್ಲ ಮಂದಿ ಮನೆಗಿದ್ದೀವಿ.
ಎಷ್ಟು ಕೊಡ್ತಿದ್ರು ನಿಮ್ಗೆ?
ಬರೇ ನಾ ಇದ ಕೊರ್ತಿ ಮಪ್ಪ ಮನ್ಯಾಗ 32 ಸೇರು ಜೋಳಕ್ಕೆ 2 ವರ್ಷ ದುಡ್ದಿವಿ ನೋಡು.
32 ಸೇರ್ಕ
ಜೋಳಕ್ಕೆ 2 ವರ್ಷ ಬರೀ ದನಕ್ಕೆ ಅದು ಹೊಟ್ಟೆ ಕೂಳಿಗೆ.
ಹೊಟ್ಟೆ ಕೋಳಿ ದುಡ್ದು.
ಹ್ಞೂ. ಗೋಳ್ರ ಮನ್ಯಾಗ ಒಂದು ಮರಿ, ಈಗ ಕನ್ನಡರ ಮನ್ಯಾಗ ಒಂದು ವರ್ಷ, ಮಾಲ್ಯಾರ ಒಂದು ವರ್ಷ.
ಹ್ಞೂ. ಒಂದು ಮರಿಗೆ ಎಷ್ಟು ವರ್ಷ ದುಡಿಬೇಕು? ಒಂದು ಮರಿ ಕೊಟ್ರೆ ಒಂದು ವರ್ಷ ದುಡಿಬೇಕು.
ಹ್ಞೂ, ಒಂದು ವರ್ಷ ಅದು.
ತಿನ್ನಕ್ಕೆ ಊಟ ಇರೋದಿಲ್ಲ ಸರಿಗೆ.
ಇಲ್ಲ, ಅವರು ಮತ್ತೆ ಉಪವಾಸ ಇರ್ಲಾರ್ದ ಮತ್ತು ನಮ್ಮ ಅವನವ್ರು ಇಡ್ತಿದ್ರು.
ಹಾಂ.
ಅವ ಎಲ್ಲಿ ಇಂಥ ಅಕ್ಕಿ ಎಲ್ಲಿ ಬರ್ಬೇಕು?
ಹ್ಞೂ.
<laughs> ಇಲ್ಲ, ಕೇಳಬೇಡ.
ಹ್ಞೂ. ಭಾಳ ತಿಪ್ಪಲೈತೆ ಅವಾಗ.
ತಿಪ್ಪಲ ಸಣ್ಣ ತಿಪ್ಪಲ ಅಲ್ಲ ಅದು.
ಹ್ಞೂ.
ನಮ್ಮ ಅಪ್ಪನವ್ರು ಇಚ್ಚಲ್ ಕೊಬ್ಬರಿ ತರ್ಬೇಕು, ಮೂರು ಗುಡಕ್ಕೆ ಇಚ್ಚಲ್ಕ್ ಹೋಗಿ ನಾಗರಮಸ್ಯಾಗ ಇಚ್ಚಲ ತರ್ಬೇಕು.
ಹ್ಞೂ. ಹ್ಞೂ.
ಆಲಿ ಪಾಲಿ ನಮ್ಮ ಅಪ್ಪನವ್ರು ಸಬ್ಬಸಿಗೆ ಇಂಥ ತಂದು ಮಾಡಾರು.
ಹ್ಞೂ. ಹ್ಞೂ.
ಇವು ಮೆಟ್ಗಿ ಪಲ್ಯವು ಕರ್ಚಿಕಾಯಿ ಹರ್ಕೊಂಬರ್ತಾರೆ ನಮ್ಮ ಮನೆಯವರು.
ಮೆಟ್ಟಿಗೆ ಪಲ್ಯ
ಮೆಟ್ಗಿ ಪಲ್ಯ ಅವು ಮಾಡ್ತಿದ್ರು.
ಅದನ್ನ ಹೆಂಗೆ ಮಾಡ್ತಿದ್ರು?
ಅದನ್ನ ಕುಚ್ಚಿ ಕೊರ್ದು ಮಾಡಾರ, ಉಂಡೆ ಕಟ್ಟಿಬಿಡಾರ ಉಪ್ಪು ಹಾಕಿ.
ಹ್ಞೂ. ಉಂಡೆ ಕಟ್ಟಿಬಿಡ್ರನ? ಉಪ್ಪು ಹಾಕಿ ಅದನ್ನ ತಿನ್ನೋದು.
ಹ್ಞೂ, ಉಪ್ಪು ಹಾಕಿ ಅನ್ನ ತಿನ್ನೋದು ಏನಿರ್ತದೆ.
ಮತ್ತೇನು ಇರ್ತಿದ್ದಿಲ್ಲ. ಹ್ಞೂ.
ಲೆಕ್ಕೆಳವ್ರ ಹೊಲ್ದಾಗ ಕಾಯಿ ಇವು ಇರ್ತಿದ್ದವು, ಹಸಿಮೆಣ್ಸಿಕಾಯಿ.
ಹ್ಞೂ.
ಅವಾಗ ಯಾವಾಗಾರ ಹೋಗಿ ಕೈ ಆದ್ಗಳನ್ನ ಅವನು ಆಮ್ರಿಕಾಯಿ ಅವ್ನು ಹರ್ಕೊಂಬರ್ತಿದ್ವಿ, ಅಲಸಂದೆ ಕಾಯಿ.
ಹ್ಞೂ. ಹ್ಞೂ.
ಅದು ಹರ್ಕೊಂಬಂತಿದ್ದು ಹೇಳ್ತೈತಿ.
ಹ್ಞೂ.
ಆದರೂ ಹರ್ಕೊಂಬಂದು ಏನಂತಿದ್ರು ಬಿಡು.
ಹ್ಞೂ.
ಯಾಕೆ ಕುಚ್ಕೊಂತೀರ ಬಿಡ.
ಅಂದ್ರೆ ಅವಾಗ ಹೊಲ್ದಾಗ ಪಲ್ದಾಗ ಏನು ಆಡಿದ್ರೆ ಯಾರು ಏನು ಅಂತಿದ್ದಿಲ್ಲ.
ಏನಂತಿದ್ದಿಲ್ಲಪ್ಪ.
ಹ್ಞೂ.
ನಮ್ಮ ಈಗ ಎಷ್ಟೋ ಕುಂಬಳಕಾಯಿ ಊರಿದ್ವಿ.
ಹ್ಞೂ.
ಹರ್ಕೊಂಡ್ ಹೋಗಿದ್ರೆ ಅವಾಗ ಏನು ಹಿಂಗೆ ಇದ್ದಿಲ್ಲ.
ಹ್ಞೂ.
ಹತ್ತಿ ಬಿಡ್ಸ್ಕೊಂಡು ನಮ್ಮ ಹೊಲ ಹತ್ತಿ ಹಾಕಿದ್ವಿ.
ಹ್ಞೂ.
ನಮ್ಮ ನಾವು ಒಗ್ಗರಣೆ ಹಾಕಿರ್ ಒಗ್ಗರಣೆ ಗಮಗಸೆವು.
ಹ್ಞೂ, ಅವಾಗ ಭಾರಿ ಟೇಸ್ಟ್ ಅಲ್ಲ.
ಏ ಕೋಡಿ ಇವೇ ಒಗ್ಗರಣೆ ಕೋಡಿ.
ಹ್ಞೂ.
ಗೊಳ್ಳೆರಪ್ಪ ಹತ್ತಿ ಹಾಕಿದ್ದ.
ಹ್ಞೂ.
ಶಿವರಾಯ ಹುಟ್ಟಿದ್ದ.
ಹ್ಞೂ.
ಇಲ್ಲೇ ಒಂದು ಇಟ್ಟಿತ್ತದ ಹೊಲ.
ಹ್ಞೂ.
ಆ ಕಡೆ ನಾಲು ಪಾಲು ಓಟದ ಓಟ 8 ದಿನ ಹೊಡೆದಾರ ತೆಗ್ಗು.
ಹೌದಲ್ಲ.
ಅದು ತೆಗೆದಿದ್ದು 5,000.
ಹ್ಞೂ.
ಈ ಕಂಡಪಟ್ಟಿ ಅದಕ್ಕೆ ಅದು ಈಗ ಖರ್ಚು ಮಾಡಿದ್ದ ಭಾಳ ಆಗ್ಬಿಟ್ಟೈತಿ ಈಗ ಅದು.
ಅವಾಗ 4000 ಹಿಂಗೆ ತೊಗೊಂಡ್ರೆ 8 8 ಎಕರೆ 10 10 ಎಕರೆ ಅಲ್ಲ.
ಹಾಂ, 5,000 ರೂಪಾಯಿ ಅದು. ಆ
4000 ಹಿಂಗೆ 400 ಹಂಗೆ ತಗೊಂಡಾರ 400 8 8 ಎಕರೆ 10 10 ಎಕರೆ.
ಬರೀ 5,000 ರೂಪಾಯಿ ಅಂತ ಈಗ ಅದು ಖರ್ಚು ಮಾಡಿದ್ದಾರೆ ಡಬಲ್ ಆಗಿಬಿಟ್ಟೈತೆ.
ಹ್ಞೂ.
40 ರೂಪಾಯಿಗೆ 20 ರೂಪಾಯಿಗೆ 8 ದಿನ ಹೊಡ್ದಾರ ನೋಡು. ಪರ್ಮಿಷನ್ ಗಾಡಿ ಗೌಡ್ರು, ನಂದ್ಯಾಳ ಗೌಡ್ರು.
ಹಾಂ ಹಾಂ.
8 ದಿನ ಹೊಡ್ದಾರ ಆ ತೆಗ್ಗಿಗೆ.
ಹ್ಞೂ.
ಅದು ಸುಳ್ಳು ಹೇಳ್ಬಾರ್ದು.
ಹ್ಞೂ.
8 ದಿನ ಹೊಡೆದ್ರು. ಅದು ಎಷ್ಟತನ ಮೂರು ಕಾಲಕ್ಕೆ ಹೊಡೆದ್ರು. ಅದು ಹೊಲ ಹಿಂಗಾತು. ಮತ್ತು ಹಿಂದಗಡೆ ಎತ್ತು ತಂದರು. ಮತ್ತು ಗಾಡಿ ಬಂದ ಮೇಲೆ ಇದು ಗೋಧಿ ಗಡ್ಡೆ ಒಂದು ಇಟ್ಟು ಸಾಫ್ ಮಾಡಿದ್ರು ನಿಮ್ಮಪ್ಪ.
ಹ್ಞೂ.
ಈಗ ಅದು ಒಟ್ಟು ನಿಮ್ಮ ಜನ್ಮರದ್ಲ ಅದು ಒಟ್ಟು ಏನಾರು ಮಾಡಿ ನೀರಾಡಂಗೆ ಮಾಡ್ಕೊಬಿಡ್ರಿ.
ಹ್ಞೂ. ಹ್ಞೂ.
ನಮ್ಮ ದೇಂದ್ರ ಇದ್ನಪ್ಪ.
ಹ್ಞೂ.
ನಮ್ಮ ರೊಟ್ಟಿ ಕೊಟ್ಟು ಹೋಗ್ತದ್ನಪ್ಪ.
ಹ್ಞೂ.
ದೇಂದ್ರ ಒಳ್ಳೆ ಮನುಷ್ಯ.
ಹ್ಞೂ. ನೀವು ಹೊಲ್ದಾಗಿರೋ ರೊಟ್ಟಿ ಕೊಟ್ಟೋಗಿದ್ದಾನೆ.
ರೊಟ್ಟಿ ಕೊಟ್ಟು ಹೋಗತ್ತ.
ನಿಮ್ಗೆ ಅವಾಗ ಏನು ಇರ್ತಿದ್ದಿಲ್ಲ ತಿನ್ನಕ್ಕೆ.
ಏನೇ ಇರ್ತಿದ್ದಿಲ್ಲ.
ಹ್ಞೂ.
ಗುಬ್ಬ ಗುಬ್ಬ ಬಾ ಅವ್ರ ಕಾಸಿ ಬಂಡಿ ಹೊಲಕ್ಕೆ ಹೋಗದ.
ಹ್ಞೂ. ಹ್ಞೂ.
ಅವ್ರಿಗೆ ಹೆಡ್ತಿ ಏನು ಮಾಡಿಲ್ಲ ಏನಿಲ್ಲ ಅಂತ ಹೋಗಿದ್ರು ಭಾಳ.
ಅಂದ್ರೆ ಕಾಲ ಅವಾಗ ಚಲೋ ಅಂದೆ, ಈಗ ಚಲೋ ಅಂದೆ?
ನಿಮ್ಮ ಕಾಲನ ಛಲ ಈಗ.
ಹೆಂಗೆ?
ಈಗ ಕೂಳಿ ನೀರು ಇಲ್ಲಲ್ಲಪ್ಪ.
ಹ್ಞೂ.
ಅವಾಗ ಎಲ್ಲೇ ಬೆಳಿಗ್ಗೆ ತಂದ್ರೆ ನಮ್ಮ ಹೊಟ್ಟೆ ಮುಕ್ಳರವು.
ಹ್ಞೂ.
ಮನ್ಯಾಗ ಕಾಳೆಲ್ಲ ತಿನ್ನಕ್ಕಿಲ್ಲ.
ಹ್ಞೂ.
ಯಾರು ಕೊಡೋರು?
ಹ್ಞೂ.
ಇಂಥ ಕಾಳು ಯಾವ ನೋಡ್ಬೇಕು ಅವಾಗ?
ಹ್ಞೂ.
ಇಲ್ಲ.
ವರ್ಷಕ್ಕೊಂದು ಬೆಳೆ.
ಅಲ್ಲ, ಬೆಳೆಯಿದ್ರೆ ನಾವು ಹಿಂಗೆ ಮಳೆ ಹಚ್ಚಿ ಬಿಡವು.
ಹ್ಞೂ.
ಹೋಗಿ ಬಿಡವು. ಮನ್ಯಾಗ ಕಾಳು ಎಲ್ಲಿದ್ದ ಐತಂದು.
ಹ್ಞೂ. ಹ್ಞೂ.
ಹಿಂಗೆ ಈ ಗಾಡಿ ಬಂತಪ್ಪ.
ಹ್ಞೂ.
ನೀ ಸತ್ರ ಸಹಿತ ನೀನು ಲಗ್ನ ಮಾಡಿದ್ರೆ ನಿಮ್ಮಪ್ಪ ಆಸ್ತಿ ಮಾಡಿದ್ರೆ ನಿಮ್ಮ ದುಡ್ಕೊಂಡ್ ತಿನ್ನಕ್ಕೇನು?
ಹ್ಞೂ.
ಈ ನಿಮ್ಮ ಕಡೆ ಅದು ಗಾಡಿ ಮಾಡಿದ.
ಹ್ಞೂ. ಹ್ಞೂ.
ಏನು ಮಾಡಲಿ ಅನ್ಕಣ್ಣ ಅಂತಂತ ಹಿಂಗೆ ಬನಿ ಹಿಡ್ಕೊತ ಕೊಡಿ ನನಗೆ ನಾನು ಬಾಯಿ ಬಂತು.
ಹ್ಞೂ.
ಕೊಡಿ ನಿರ್ಪದಪ್ಪಂದು ಸಾಕು ಕೊಡಿ ಗಾಡಿ ಆಗಿಬಿಟ್ರೆ ನೋಡಪ್ಪ, ಈ ಹೊಲಕ್ಕೆ ಗಾಡಿ ಆಗ್ಬೇಕು, ಎತ್ತಿನ ಬಗೆಹರಿದ ಸಬಣ್ಣ ಅಂತ ನಾನು.
ಹ್ಞೂ.
ಹಂಗಾರ ತಂದ್ಬಿಡ ನೇನೆ ಅನ್ಕಂಡು. ಇನ್ನೂ ಒಂದು 8 ದಿನದಾಗ ಕೆಂಪಕ್ಕಿ ಗಾಡಿ ಕಾಣ್ತೈತೆ ನೋಡಿ ಅಂಕಣ ಅಂತ ಸಬಣ್ಣ ಅಂತ ಅಂದೆ.
ಹ್ಞೂ.
ನಾನು ಏನು ಮಾಡಿದ್ದೆ, ನಾನು 2 ದಿನ ತಂದು ನಿಂದ್ರಿಸ್ಬಿಟ್ಟೆ ಸೋನಿ ಲೆಕ್ಕ.
ಹ್ಞೂ. ಹ್ಞೂ.
ಅವಾಗ ನಿಮ್ಮಪ್ಪ ಆದ್ರೆ ನಿಮ್ಮಪ್ಪ ಧೈರ್ಯದ ತಂದ್ಬಿಟ್ಟು ನೋಡು.
ಹ್ಞೂ. ಹ್ಞೂ.
ಏನೂ ಒಂದು ಪೈಸೆ ಇಲ್ಲ.
ಹ್ಞೂ.
ಹೊಲ ಬಾಂಡ್ ಬರ್ಕೊಟ್ಟು ಚಿನ್ನೂರು ಬ್ಯಾಂಕಿಗೆ ತಂದುಬಿಟ್ಟ.
ಹ್ಞೂ.
ಆದರೂ ನಿಮ್ಮಪ್ಪ ಧೈರ್ಯ ಸೊಳ ಮಗ ಬಿಡು. ಇಂಥ ಹಿಂಗೆ ಜಗಳಕ್ಕ ಪಗಳಕ್ಕ ಅವಾಗ ಏನು ಕಿರಿಕಿರಿ ಇದ್ದಿಲ್ಲ ಬಿಡಿ.
ಹ್ಞೂ.
ಈ ನಾಗಪ್ಪ ಮಕ್ಳು ಪಾಗಪ್ಪ ಮಕ್ಳು ಅವಾಗ ಏನು ಅಂಗಡಿ ಇಟ್ಟಿದ್ಲು.
ನಿಮ್ಮ ಅಂಗಡಿ ಇಟ್ಟಿಲ್ಲ?
ಅಂಗಡಿ ಇಟ್ಟಿದ್ಲು.
ಹ್ಞೂ.
ಅವಾಗ
ಮತ್ತು ಅಂಗಡಿ ಇಟ್ಟರೆ ನಿಮ್ಗೆ ಊಟ ಇದ್ದಿಲ್ಲನ?
ಹಿಂದಗಡೆ ನಮ್ಮ ಮಾವನವರು ತಕಡಿ ಕಲ್ ಕೊಡ್ಸಿದ್ರು.
ಹ್ಞೂ.
ಹುಡ್ರು ಬದುಕಾಗಿಲ್ಲಪ್ಪ.
ಹ್ಞೂ.
ಅವ ಜಿಟ್ಟ ಅವ ಹಿಂಗೆ ಮಾಡ್ತಾನ.
ಹ್ಞೂ.
1000 ರೂಪಾಯಿ ಸುರ್ಪುರ್ದಾರ ಅಂಗಡ್ಯಾಗ ಮಾಲ್ ಕೊಡ್ಸಿದ್ರು. ದೈದಾರ ಅಂಗಡಿಯಾಗ ದೈದ ಕೊಲೆಗಿದ್ದೆ ನಾವು.
ಹ್ಞೂ.
ಎಲ್ಲ ಬಿಟ್ಬಿಟ್ಟಿದ್ದೆ ನಮ್ಮ ಅಪ್ಪನ ಕಾಲಾಗ.
ಹ್ಞೂ.
ತಪ್ಪನ್ ರೊಟ್ಟಿ ಮಾಡ್ಕೋಬೇಕು, ನಾವು ಉಪವಾಸ ಸಾಯ್ಬೇಕು.
ಹ್ಞೂ.
ಅವಾಗ ನಮ್ಮವ್ವ ಒಂದು ಪೆಟ್ಟಿಗ್ಯಾಗ ಮಂಡಾಳ ಗಣಿ ಇಂಥವು ಮಾಡಿ ನಮ್ಮನ್ನು ಅಲ್ಲೆಲ್ಲ ಇದ್ವಿ. ಅದು ಅಂಗಡಿ ಯಾವಾರಪ್ಪ ಅವ್ರು ಮಾಡಿ ಆವಾಗ ನಮ್ಮವ್ಗ ನಾಲ್ಕು ರೊಟ್ಟಿ ಬರಕತ್ತಿ.
ಹ್ಞೂ.
ಅವಾಗಿದ್ದ ಸುಖ ಆಯ್ತು ನೋಡಪ್ಪ, ಹಿಂಗೈತಿ ಅಪ್ಪಾಜಿ. ನಾವು ಬರ್ತಾನೆ ಸೋಸಿವಿ ಏನಪ್ಪ, ಸುರ್ಪುರದ ಹೆಂಕಣ್ಣ ನೆನೆಸ್ಬೇಕು.
ಹ್ಞೂ.
ಭಾರಿ ಒಳ್ಳೆ ಮನುಷ್ಯ ಬಿಡು. ನಮ್ಮ ಮುತ್ತನವ್ರು 100 ರೂಪಾಯಿ ಮಾಡಿದ್ರಂತ ಬಾಕಿ.
ಹ್ಞೂ.
ನೋಡಮ್ಮ, ನಿಮ್ಮ ಅತ್ತೆ ಮಾವ ಮಾಡ್ಯಾರ, 100 ರೂಪಾಯಿ ಕೊಡ್ತಾರಮ್ಮ ಅಂತ.
ಹ್ಞೂ.
ಯಪ್ಪ, ಇನ್ನೊಂದು 100 ರೂಪಾಯಿ ಆಗಲ್ದಕ್ಕ ನಾನು ನಮ್ಮ ಹೊಲ ಹತ್ತಿ ಬೆಳೆದಿತ್ತು.
ಹ್ಞೂ.
ಅದಕ್ಕೆ ಮತ್ತೆ 2 ರೂಪಾಯಿ ಬಡ್ಡಿ ಹಾಕಿ ಕೊಡಪ್ಪ ಅದ. ಯಪ್ಪ ಸಾಕು, ಅತ್ತಿ ಮಾವನ್ ನೀನು 100 ರೂಪಾಯಿ ಕೊಟ್ಟಿದ್ದೆ ಅಂದ್ರೆ ನಿಮ್ಮೂರಾಗ ನೀನು ಒಂದೇ ಗಂಡ್ಮಗ, ನಿಮ್ಮೂರಾಗ ಎಷ್ಟಕ್ಕೆಷ್ಟ ಮುಂದೆ ಮುನಿಸಿಬಿಟ್ರೆ ನೀನು ಅತ್ತಿ ಮಾವನ್ ಕೊಟ್ಟಿದ್ದೆ ಅಂದ್ರೆ ನೀನು ಎಟ್ಟಾರ ಹೋಗಿ ಮಾಲಮ್ಮ, ನಿನ್ನ ಜೀವನ ಇರತ್ತೆ. ನಿನ್ನ ಕಾಲ ಕಾಲಕ್ಕೆ ನಿನ್ನ ಮಕ್ಳು ನಾವು ನಾಲಿಗೆ ಐತೆ ನಿಮ್ಮ ತಲೆ ಹೋಯ್ರಿ ಅಂತ 300 ರೂಪಾಯಿ ಮಾಲು ಕೊಟ್ಟು.
ಹ್ಞೂ.
5 ರೂಪಾಯಿ ಕಿಲೋ ಒಳ್ಳೆ ಎಣ್ಣೆ ಅವಾಗ.
ಹ್ಞೂ.
ಕುಸುಬೆ ಎಣ್ಣೆ.
ಹ್ಞೂ.
ರೂಪಾಯಿ ಕಿಲೋ ಇದು ಇದು ಅರಿಗೆ ಬೆಲ್ಲ.
ಹ್ಞೂ.
ದೈದಾರ ಇದನ್ನ ಕೊಟ್ರ ಇದ್ದ ಕೋಲಿ.
ಹ್ಞೂ.
ಅವು ಮಾಡ್ಕೊಂಡು ತಿಂದಪ್ಪ. ಮಾಡಿ ನಮ್ಮ ಅಪ್ಪ ಚಲೋ ಬಾಳೆ ಮಾಡಿಲ್ಲ.
ಹ್ಞೂ.